ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಪೊಲೀಸರ ಕೈಗೆ ಸಿಕ್ಕಿ ಬಿದ್ದ ಗಾಂಜಾ ಮಾರಾಟಗಾರರು. ಗಾಂಜಾ ಮಾರಾಟ ಮಾಡುತ್ತಿರುವಾಗ ಅಂದಾಜು ಏಳು ಕೆಜಿ ಗಾಂಜಾ ವಶಕ್ಕೆ ಪಡೆದ ನಗರ ಮತ್ತು ಗ್ರಾಮೀಣ ಪೊಲೀಸ್ ಅಧಿಕಾರಿಗಳು. ಕೊಪ್ಪಳ ಜಿಲ್ಲೆ ಗಂಗಾವತಿ ವಿಭಾಗದ ಗಂಗಾವತಿ ಗ್ರಾಮೀಣ ಠಾಣಾ ವ್ಯಾಪ್ತಿಯ ಚಿಕ್ಕಜಂತಕಲ್ ಗ್ರಾಮದ ಮಾರಮ್ಮ ದೇವಸ್ಥಾನದ ಹತ್ತಿರ ದಿನಾಂಕ ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಗಾಂಜಾ ಮಾರಾಟ ಮಾಡುತ್ತಿದ್ದವರು ಮೇಲೆ ದಾಳಿ ಮಾಡಿ ನಾಲ್ಕು ಜನರಿಗೆ ಹಿಡಿದು ವಶಕ್ಕೆ ಪಡೆದು ವಿಚಾರಿಸಲಾಗಿದ್ದು, ಗೋಪಾಲ್ ತಂದೆ ಲಕ್ಷ್ಮಣ ವಾಲ್ಮೀಕಿ ಮೂವತ್ತೆರಡು ವರ್ಷ, ಧರ್ಮಾವರಂ ಗೇಟ್ ಗುಂತಕಲ್, ಮಸ್ತಾನ್ ತಂದೆ ಹೊನ್ನೂರು ಮೂವತ್ತೊಂದು ವರ್ಷ, ಧರ್ಮಾವರಂ ಗೇಟ್ ಗುಂತಕಲ್, ಶೇಖ್ ಮಹಬೂಬ್ ಬಾಷಾ ತಂದೆ ಶೇಖ್ ಗುಲಾಂ ಇಪ್ಪತ್ತ್ ಮೂರು ವರ್ಷ, ಧರ್ಮಾವರಂ ಗೇಟ್ ಗುಂತಕಲ್, ಶೇಖರ್ ತಂದೆ ಚೆನ್ನಪ್ಪ ಮಲ್ಲಶೆಟ್ಟಿ ಮೂವತ್ತೊಂಬತ್ತು ವರ್ಷ, ಭಾಗ್ಯನಗರ ಸೈನ್ಸ್ ಸ್ಕೂಲ್ ಹತ್ತಿರ ಗುಂತಕಲ್. ಇವರೆಲ್ಲರೂ ಜಿಲ್ಲಾ ಅನಂತಪುರ ಆಂಧ್ರ ಪ್ರದೇಶವರಾಗಿದ್ದು, ಇವರನ್ನು ವಿಚಾರಿಸಿದಾಗ ಗಾಂಜಾ ಮಾರಾಟ ಮಾಡಲು ಬಂದಿರುವುದಾಗಿ ಖಚಿತವಾಗಿದ್ದು, ಆರೋಪಿತರು ಬಂದಿದ್ದ ಕಾರ್ ನಂಬರ್ ಎಪಿ ನಾಲ್ಕು ಸೊನ್ನೆ ಬಾರ್ ಇಕೆ ಏಳು ಸೊನ್ನೆ ಮೂರು ಒಂದು ರಲ್ಲಿದ್ದು, ಬ್ಯಾಗನ್ನು ಪರಿಶೀಲಿಸಿದಾಗ ಬ್ಯಾಗಿನಲ್ಲಿ ರೂಪಾಯಿ ಎರಡು ಲಕ್ಷ ಎಂಬತ್ತು ಸಾವಿರ ಮೌಲ್ಯದ ಐದು ಕೆಜಿ ಏಳ್ನೂರ ಎಪ್ಪತ್ತು ಗ್ರಾಮ ಗಾಂಜಾ ದೊರಕಿದ್ದು, ಗಾಂಜಾ ಮತ್ತು ಕಾರನ್ನು ವಶಪಡಿಸಿಕೊಂಡು ಸಿಕ್ಕಿಬಿದ್ದ ಆಪಾದಿತರ ಮೇಲೆ ಮುಂದಿನ ಕಾನೂನು ಕ್ರಮ ಜರುಗಿಸಿದ್ದು ಇರುತ್ತದೆ. ಹಾಗೂ ಕೊಪ್ಪಳ ಜಿಲ್ಲಾ ಗಂಗಾವತಿ ಉಪವಿಭಾಗ ಗಂಗಾವತಿ ನಗರ ಠಾಣೆ ವ್ಯಾಪ್ತಿಯ ಗೌಶಿಯಾ ಕಾಲೋನಿ ಹತ್ತಿರದ ಮಾವಿನ ತೋಪು ಮುಂದಿನ ಬೀಳು ಜಾಗದ ಒಂದು ಶೆಡ್ಡಿನಲ್ಲಿ ದಿನಾಂಕ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಗಾಂಜಾ ಮಾರಾಟ ಮಾಡುತ್ತಿದ್ದವರ ಮೇಲೆ ದಾಳಿ ಮಾಡಿ ಎರಡು ಜನರಿಗೆ ಹಿಡಿದು ವಶಕ್ಕೆ ಪಡೆದು ವಿಚಾರಿಸಿದಾಗ ಹನೀಫ್ ತಂದೆ ಶಕ್ಷಾವಲಿ ಇಪ್ಪತ್ಮೂರು ವರ್ಷ, ಮಹಬೂಬ್ ನಗರ ಗಂಗಾವತಿ, ಸೋಹೇಲ್ ತಂದೆ ಜಾಫರ್ ಸಾಬ್ ಇಪ್ಪತ್ತೊಂದು ವರ್ಷ, ಮಹಬೂಬ್ ನಗರ ಗಂಗಾವತಿ ಎಂದು ತಿಳಿಸಿದ್ದು, ಇವರನ್ನು ವಿಚಾರಿಸಿದಾಗ ಗಾಂಜಾ ಮಾರಾಟ ಮಾಡಲು ಬಂದಿರುವುದು ಖಚಿತವಾಗಿದ್ದು, ಆರೋಪಿತರಿಂದ ರೂಪಾಯಿ ಐವತ್ತಾರು ಸಾವಿರದ ಎರಡ್ನೂರ ಐವತ್ತು ಮೌಲ್ಯದ ಒಂದು ಕೆಜಿ ಎರಡ್ನೂರ ಇಪ್ಪತ್ತೈದು ಗ್ರಾಂ ಗಾಂಜಾ ದೊರಕಿದ್ದು, ಗಾಂಜಾವನ್ನು ವಶಪಡಿಸಿಕೊಂಡು ಸಿಕ್ಕಿಬಿದ್ದ ಆಪಾದಿತರ ಮೇಲೆ ಮುಂದಿನ ಕಾನೂನು ಕ್ರಮ ಜರುಗಿಸಿದ್ದು ಇರುತ್ತದೆ. ಪ್ರಕರಣಗಳ ಪತ್ತೆ ಕುರಿತು ಹೇಮಂತ್ ಕುಮಾರ್ ಆರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕೊಪ್ಪಳರವರ ಮಾರ್ಗದರ್ಶನದಲ್ಲಿ ಮತ್ತು ಜೆಎಸ್ ನ್ಯಾಮಗೌಡರ್ ಡಿವೈಎಸ್ಪಿ ಗಂಗಾವತಿ ಉಪವಿಭಾಗ, ರಂಗಪ್ಪ ಎಚ್ ದೊಡ್ಮನಿ ಪಿಐ ಗಂಗಾವತಿ ಗ್ರಾಮೀಣ ಠಾಣೆ, ಪ್ರಕಾಶ್ ಮಾಳೆ ಪಿಐ ಗಂಗಾವತಿ ನಗರ ಠಾಣೆ ರವರ ನೇತೃತ್ವದಲ್ಲಿ ಶ್ರಮಿಸಿ ಗಾಂಜಾ ಪ್ರಕರಣಗಳನ್ನು ಪತ್ತೆ ಮಾಡಿ ಮತ್ತು ಕರ್ತವ್ಯ ನಿರ್ವಹಿಸಿದ ವೆಂಕಟೇಶ್ ಚವ್ಹಾಣ್ ಪಿಎಸ್ಐ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆ ಹಾಗೂ ಗಂಗಾವತಿ ಉಪವಿಭಾಗ ಸಿದ್ದನಗೌಡ ರಮೇಶ್ ಹಿಟ್ನಾಳ್ ಮಲ್ಲಪ್ಪ ಇಂಗಳದಾಳ್ ರಾಘವೇಂದ್ರ ಗುಂಡಪ್ಪ ಪೂಜಾರಿ ಶ್ರೀಮತಿ ಶಾರದಮ್ಮ ಮಾರುತಿ ಸೈಯದ್ ಗೌಸ್ ಚಿರಂಜೀವಿ ಮರಿಶಾಂತಗೌಡ ವಿಶ್ವನಾಥ್ ರಾಘವೇಂದ್ರ ಸುಭಾಷ್ ಜ್ಞಾನಪ್ಪ ಯಮನೂರಪ್ಪ ಮೈಲಾರಪ್ಪ ರವರನ್ನು ಒಳಗೊಂಡ ತಂಡಕ್ಕೆ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ಪೊಲೀಸ್ ಅಧೀಕ್ಷಕರು ಕೊಪ್ಪಳರವರು ಪ್ರಶಂಸನೆ ವ್ಯಕ್ತಪಡಿಸಿ ಬಹುಮಾನ ಘೋಷಣೆ ಮಾಡಿದ್ದೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ನಮಸ್ಕಾರ. ಈ ಒಂದು ವಾರದಲ್ಲಿ ನಮ್ಮ ಗಂಗಾವತಿ ಉಪವಿಭಾಗದಿಂದ ಗಂಗಾವತಿ ಟೌನ್ ಹಾಗೂ ಗಂಗಾವತಿ ಗ್ರಾಮೀಣದಿಂದ ಎರಡು ಎನ್ ಡಿ ಪಿ ಎಸ್ ಅಲ್ಲಿ ಗಾಂಜಾ ಪ್ರಕರಣಗಳು ದಾಖಲಾಗಿದ್ದು ಆ, ಗಂಗಾವತಿ ಟೌನ್ ಅಲ್ಲಿ ಒಂದು ಕೆಜಿ ಎರಡ್ನೂರ ಐವತ್ತು ಗ್ರಾಮ್ ಅಷ್ಟು ಎರಡು ಜನ ಆರೋಪಿಗಳು ನಾವು ಅದರಲ್ಲಿ ಅರೆಸ್ಟ್ ಮಾಡಿದ್ವಿ. ಅದೇ ತರ ನಿನ್ನೆ ದಿನ ಗಂಗಾವತಿ ಗ್ರಾಮೀಣ ಹಿರೇಜಂತಕಲ್ ಹತ್ರ ಆ, ನಾಲ್ಕು ಜನ ಆರೋಪಿಗಳಿಂದ ಐದು ಕೆ ಚಿಕ್ಕ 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 ಜಂತಕಲ್ಲಿಂದ ಐದು ಕೆಜಿ ಎರಡ್ನೂರ seven hundred fifty grams so ಎರಡೂ ಸೇರಿ ಅಂದಾಜು ಏಳು ಕೆಜಿಯಷ್ಟು ನಾವು ಗಾಂಜಾವನ್ನು ಈ ವಾರದಲ್ಲಿ ನಾವು ವಶಪಡಿಸ್ಕೊಂಡಿದ್ದೇವೆ. ಇವರು ನಿನ್ನೆ ಹಿಡಿದವರು, ಇವರು ನಾಲ್ಕು ಜನದಲ್ಲಿ ಮೂರ್ ಜನ ನಮ್ಮ ಗುಂತಕಲ್ ಅಲ್ಲಿಂದ ತಗೊಂಡ್ ಬರ್ತಾ ಇದ್ರು. ಒಬ್ಬನು ಮಸ್ಕಿ ಅವನು. ಅವರು ನಾಲ್ಕು ಜನ ಕಾರಲ್ಲಿ ಸಮೇತ ನಾವು ವಶಪಡಿಸ್ಕೊಂಡಿದ್ದೀವಿ. ಅವ್ರು ಎಲ್ಲಿಂದ ಹೇಗೆ ಬರ್ತಾ ಇದ್ರು, ಮುಂದ ಏನ್ ಲಿಂಕ್ ಅನ್ನೋದು ನಾವು ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಇದೆ. ಮುಂದೆ ಅವ್ರಿಗೆ ಕಸ್ಟಡಿಗೆ ತಗೊಳ್ತೀವಿ ನಾವು. ಕಸ್ಟಡಿಗೆ ತಗೊಂಡು ವಿಚಾರಣೆ ಮಾಡ್ತೀವಿ, ಎಲ್ಲ ಅನಾಲಿಸಿಸ್ ಮಾಡ್ತೀವಿ. ಸೊ ಅದೇ ತರ ಗಾಂಜಾ ರಿಲೇಟೆಡ್ ನಮ್ಮ ಗಂಗಾವತಿ ಟೌನ್ ಗ್ರಾಮೀಣಲ್ಲಿ ಕಂಪ್ಲೀಟ್ ಕಂಪ್ಲೀಟ್ ಕೊಪ್ಪಳದಲ್ಲಿ ನಾವು ಎನ್ ಡಿ ಪಿ ಎಸ್ ಪ್ರಕಾರ ಕಿಟ್ ಪ್ರಕಾರ ನಾವು ಪ್ರತಿದಿನ ಅಥವಾ ಎರಡು ದಿನಕ್ಕೆ ಒಂದ್ಸಲ ಚೆಕ್ ಮಾಡ್ತಾ ಇದೀವಿ. ಸೊ ಈಗಾಗಲೇ ಆಲ್ರೆಡಿ ನಮ್ಮ ಕೊಪ್ಪಳದಲ್ಲಿ ನಲವತ್ತೈದು ಪ್ರಕರಣಗಳು ದಾಖಲಾಗಿದ್ದಾವೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ನಾವು ಹೆಚ್ಚಿನ ಪ್ರಮಾಣದಲ್ಲಿ ದಾಖಲೆಗಳು ಮಾಡಿ ಈ ಝೀರೋ ಟಾಲರೆನ್ಸ್ ಟುವರ್ಡ್ಸ್ ಡ್ರಗ್ ಅನ್ನೋದು ನಾವು ಎಲ್ರಿಗೂ ಎಲ್ಲ ಸ್ಟೇಷನ್ಗಳಲ್ಲಿ ಹೇಳ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಕೂಡ ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀವಿ.
ಸರ್, ವ್ಯಾಲ್ಯೂಯೇಷನ್ ಎಷ್ಟು ಸರ್ ಟೋಟಲ್ ಅದ ಅಮೌಂಟ್
ಧನ್ಯವಾದ ಇದ್ರದ್ದು ಎರಡು ಲಕ್ಷ ಎಂಬತ್ತು ಸಾವಿರ. ಮೊನ್ನೆ ಲಾಸ್ಟ್ ಟೈಮ್ ಹಿಡ್ದಿರೋದು ಒಂದು ಲಕ್ಷ. ಸೊ ಅಂದಾಜು ಯಾರು ಲೋಕಲ್ ಅವ್ರಿಲ್ಲ ಲೋಕಲ್ ಇಲ್ಲಿ ಲೋಕಲ್ ಆಗಿ ವಿತರಣೆ ಮಾಡಕ್ ಬಂದಿದ್ರು ಅವರು.
ಸರ್ ಇವ್ರು ಇಲ್ಲಿ ಲೋಕಲ್ ಅನ್ಸ್ತಾರ ಸರ್ ಅದು ಇವರೆಲ್ಲ ಆಂಧ್ರದವ್ರು ಅಲ್ಲ ಇವ್ರು ವಿತರಣೆ ಮಾಡೋದು.
ಸೊ ಹಾಗಾಗಿ ನಮ್ಮ ಖಚಿತ ಮಾಹಿತಿ ಬಂದ ಮೇರೆಗೆ ನಾವು ಅವ್ರ ಕಾರ್ ಸಮೇತ ವಶಪಡಿಸ್ಕೊಂಡ್ವಿ.
ಸರ್, ಈಗ ಗಾಂಜಾ ತಂದವರು ಈಗ ಹಿಂದೆ ನೀವು ಕೆಲವರು ಏಜೆನ್ಸಿಗಳಿದ್ದಾರೆ, ಕೆಲವರು ಕೊಟ್ಟು ಹೋಗ್ತಿದ್ದಾರೆ ಅವರು ಅಂತ ಹೇಳ್ತಿದ್ದಾರೆ ಸರ್.
ನಾ ಅದೇ ಹೇಳ್ತಾ ಇದ್ದೀನಿ ನಿಮಗೆ.
ಹಾ ಹಾ ಸರ್ ಹಾ ಹಾ.
ನಾ ಅದೇ ಹೇಳ್ತಾ ಇದ್ದೀನಿ ನಿಮಗೆ. ಈ ವರ್ಷದಲ್ಲಿ ನಾವು ಲಾಸ್ಟ್ ಇಯರ್ ಹನ್ನೆರಡು ಪ್ರಕರಣ ಆದ್ರೆ ಈ ಸಲ ನಲವತ್ತೈದು ಪ್ರಕರಣಗಳು ಮಾಡಿದ್ವಿ ನಾವು ಈ ವರ್ಷ. So consumption cases N D P S ಗಾಂಜಾ ಪ್ರಕರಣ, ಹೈಡ್ರೋ ಗಾಂಜಾ ಕೇಸ್ ಕೂಡ ಮಾಡಿದ್ವಿ ನಾವು. ಸೊ ನಮ್ಮ ಅಧಿಕಾರಿಗಳಿಗೆ ನಾವು ಝೀರೋ ಟಾಲರೆನ್ಸ್ ಟು ಡ್ರಗ್ ಅಂತ ಹೇಳಿದೀವಿ. ಸೊ ಅದ್ರ ಬಗ್ಗೆ ಕಟ್ಟುನಿಟ್ಟಿನಾಗಿ ನಿಗಾ ಇಟ್ಟಿದೀವಿ. ತಮ್ಮಲ್ಲಿ ಕೂಡ ಒಂದು ವಿನಂತಿ, ಇದ್ರ ಬಗ್ಗೆ ಜಾಸ್ತಿ ಅವೇರ್ನೆಸ್ ಕೊಡಿ. ನಿಮ್ಮಲ್ಲಿ ಯಾರಿಗಾದ್ರೂ ಮಾಹಿತಿ ಬಂದಲ್ಲಿ ನಮ್ಮ ಕಂಟ್ರೋಲ್ ರೂಮ್ ನಮ್ಮ ಮಾಹಿತಿ ಕೊಟ್ಟಲ್ಲಿ ನಾವು ಇಮಿಡಿಯೇಟ್ ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ ನಮಸ್ಕಾರ.